Channapatna ತಾಲೂಕಿನ ದ್ಯಾವಪಟ್ಟಣ ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಸಂಘದ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಸಭೆಯ ಉದ್ಘಾಟನೆಯನ್ನ ದೀಪ ಬೆಳಗಿಸುವ ಮೂಲಕ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲೇಶ್ ದ್ಯಾವಪಟ್ಟಣ ಉದ್ಘಾಟಿಸಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಮೂಲ್ ನಿರ್ದೇಶಕರಾದ ಲಿಂಗೇಶ್ ಕುಮಾರ್ ಮಾತನಾಡಿ, ಚನ್ನಪಟ್ಟಣ ತಾಲೂಕಿನ ಹಾಲು ಉತ್ಪಾದಕರಿಗೆ ಒಂದು ದಿನಕ್ಕೆ 1 ಕೋಟಿಯಂತೆ ಒಂದು ತಿಂಗಳಿಗೆ 30 ಕೋಟಿ ಹಣ ರೈತರ ಕೈಗೆ ಸೇರುತ್ತಿದೆ. ಹಾಗೂ ಬಮೂಲ್ ಅಧ್ಯಕ್ಷರಾದ dksuresh ರವರು ಚನ್ನಪಟ್ಟಣಕ್ಕೆ ಕೋಲ್ಡ್ ಸ್ಟೋರೇಜ್ ನೀಡಬೇಕು ಅಂತ ಬಮೂಲ್ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ ಎಂದರು. ಇನ್ನು ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಮಲ್ಲೇಶ್ ದ್ಯಾವಪಟ್ಟಣ ಮಾತನಾಡಿ, ಚನ್ನಪಟ್ಟಣ ತಾಲೂಕಿನಲ್ಲಿ ನಮ್ಮ ಸಂಘವನ್ನ ಮಾದರಿ ಸಂಘವನ್ನಾಗಿ ಮಾಡುತ್ತೇನೆ ಹಾಗೂ ಸಂಘದಿಂದ ನಿರ್ಮಿಸುತ್ತಿರುವ ಕಟ್ಟಡಕ್ಕೆ ಸಂಘದ ಹಣವನ್ನ ಬಳಸದೆ ಸರ್ಕಾರದ ಅನುದಾನದಲ್ಲಿ ಕಟ್ಟಡ ನಿರ್ಮಾಣ ಮಾಡಬೇಕು ಎಂದುಕೊಂಡಿದ್ದೇನೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರತಿನಿತ್ಯ ಡೈರಿಗೆ ಅತಿ ಹೆಚ್ಚು ಹಾಲು ಹಾಕುವವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಮೂಲ್ ಉಪ ವ್ಯವಸ್ಥಾಪಕರಾದ ಡಾಕ್ಟರ್ ಕಿರಣ್, ಬಮೂಲ್ ಕೃಷಿ ಅಧಿಕಾರಿ ಜಿತೇಂದ್ರ ಕುಮಾರ್, ವಿಸ್ತೀರ್ಣ ಅಧಿಕಾರಿ ಶ್ರೀಧರ್, ಸಂಘದ ಉಪಾಧ್ಯಕ್ಷೆ ಚೈತ್ರ, ನಿರ್ದೇಶಕರಾದ ನಾಗರಾಜು, ಜಗನ್ ಕುಮಾರ್, ಶ್ರೀಧರ್, ಜಯರಾಮ್, ಬಸವರಾಜ್, ಶಿವಲಿಂಗಯ್ಯ, ಚಿಕ್ಕತಾಯಮ್ಮ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೃಷ್ಣಕುಮಾರ್ ಹಾಜರಿದ್ದರು.
ತಾಲೂಕು ರಾಜ್ಯದಲ್ಲಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವಂಥ ತಾಲೂಕಾಗಿ ಇದೆ. ಸುಮಾರು 3 ಲಕ್ಷ ಲೀಟ್ರ್, 3.20 ಇತ್ತು, ಈಗ 2,90,000, 95,000 ಲೀಟ್ರ್ ಪ್ರತಿದಿನ ಉತ್ಪಾದನೆ ಆಗುತ್ತೆ. ಅದೇ ನಾವು ಉತ್ತರ ಕರ್ನಾಟಕದಲ್ಲಿ ತಗೊಂಡ್ರೆ 3 ಜಿಲ್ಲೆಯಿಂದ ಬರೀ 50,000 ಲೀಟ್ರ್ ಹಾಲು ಉತ್ಪಾದನೆ ಆಗ್ತದಲ್ಲ ನಮ್ಮ ಆ ಕಡೆ ಉತ್ತರ ಕರ್ನಾಟಕದಲ್ಲಿ. ಹಾಗಾಗಿ ನಮ್ಮ ರೈತರಿಗೆ ಪ್ರತಿ ದಿವಸ ನಮ್ಮ ತಾಲೂಕಿನಂಥ ರೈತರಿಗೆ ಸುಮಾರು 1 ಕೋಟಿ ರೂಪಾಯಿ ಒಂದು ದಿವಸಕ್ಕೆ ಹಾಲಿನ ದುಡ್ಡು ಬರ್ತದೆ. ಅದೇ 30 ದಿವಸಕ್ಕೆ 30 ಕೋಟಿ. ನಮ್ಮ ಚನ್ನಪಟ್ಟಣ ಒಂಥರ ಅದೃಷ್ಟ. ಕಾರಣ ಏನಂದರೆ ಸಿಲ್ಕ್ ಆ್ಯಂಡ್ ಮಿಲ್ಕ್ ನಮ್ಮ ತಾಲೂಕಿನಲ್ಲಿ ಎಲ್ಲಿ ನೋಡಿದ್ರು ಹಚ್ಚ ಹಸಿರು ಇವತ್ತು ಇದೆ. ಇದಕ್ಕೆ ಮೂಲ ಕಾರಣ ನಮ್ಮ ಶಾಸಕರಾದ ಸನ್ಮಾನ್ಯ CP Yogeshwar ಅವರು. ಹಾಗೆಯೇ ಇವತ್ತು ನಮ್ಮ ಅಧ್ಯಕ್ಷರಾದ ಸನ್ಮಾನ್ಯ dksuresh ಅವರು ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವತ್ತು ನೆಕ್ಸ್ಟು ನಮ್ಮ ಚನ್ನಪಟ್ಟಣದಲ್ಲೇ ಒಂದು ಈಗ ಕೋಲ್ಡ್ ಸ್ಟೋರೇಜ್ ಅಂತ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊನ್ನೆ ಬೋರ್ಡಲ್ಲಿ ಆಯಿತು. ನಮ್ಮ ತಾಲೂಕಿನಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಕ್ಕೆ ಹಾಲು, ಮಜ್ಜಿಗೆ, ಮೊಸರು, ತುಪ್ಪ, ಇನ್ನು ಬೇರೆ ಉತ್ಪನ್ನ ಇದು ಚೀಸ್ ಇರ್ಬೋದು, ಪನ್ನೀರು ಎಲ್ಲನೂ ಸಹಿತ ಆಯಾ ಗ್ರಾಮದ ಸೆಕ್ರೆಟ್ರಿಗೆ ನೀವು ನಮ್ಮ ಮನೇಲಿ ಇಂಥ ಕಾರ್ಯಕ್ರಮಪ್ಪ ಇಂಥದ್ದು ಬೇಕು ಅಂದ್ಕೊಟ್ರೆ ಅವತ್ತು ಸಾಯಂಕಾಲನೇ ನಿಮ್ಮ ಮನೆಗೆ ಬರುವಂಥ ವ್ಯವಸ್ಥೆ ಅವತ್ತು ಅನ್ನೋ ಅಂಥದ್ದು ಮಾಡಿದ್ದೀವಿ ಇಡೀ ತಾಲೂಕಿನಲ್ಲಿ.
ಇಡೀ ತಾಲೂಕಿನಲ್ಲಿ ಒಂದು ಮಾದರಿಯಾಗುವಂತ ಒಂದು ಸಂಘವನ್ನ ನಿಮ್ಮೆಲ್ಲರ ಸಹಕಾರದಿಂದ ಮಾಡುವಂತ ಅಭಿಲಾಷೆಯೊಂದಿಗೆ ಕಟ್ಟಡಕ್ಕೆ ಈ ಏನು ಉತ್ಪಾದಕರ ಸಂಘದಿಂದ ಹಣನ ಬರ್ಸ್ಬಾರ್ದು, ಒಂದು ರೂಪಾಯಿನೂ ಕೂಡ ಬರ್ಸ್ಬಾರ್ದು, ಸರ್ಕಾರದ ಮಟ್ಟದಲ್ಲಿ ಅನುದಾನದಲ್ಲೇ ಮಾಡಬೇಕು ಅನ್ನೋ ಒಂದು ಆಸೆಯೊಂದಿಗೆ ನಿಮ್ಗೆ ಏನ್ ನಾನು ಮಾತು ಕೊಟ್ಟಿದ್ದೆ ಅದೇ ರೀತಿ ಮಾಡಬೇಕು ಅನ್ನೋದು. ಇದರಿಂದ ಸರ್ಕಾರದ ಜೊತೆ ವ್ಯವಹಾರ ಮಾಡಿ ಅನುದಾನ ತರೋದು ಅದು ಒಂದು ಕೆಲವೊಂದು ಹಂತಗಳಾಗಬೇಕು, ನಿಮಗೂ ಗೊತ್ತಿರ್ತದೆ. ಹಾಗಾಗಿ ಪ್ರಯತ್ನದಲ್ಲಿದ್ದೀನಿ, ಅದು ಇನ್ನೊಂದು ಸ್ವಲ್ಪ ದಿನದಲ್ಲಿ ಆಯ್ತದೆ. ಆದಷ್ಟು ಬೇಗ ಸಂಘನ ಮೊದಲನೇ ಅಂತಸ್ತಿನ ಕಟ್ಟಡ ಪೂರ್ಣ ಮಾಡಿ ಮುಂದಿನ ದಿನಗಳಲ್ಲಿ ಬರುವಂತರು ಕೂಡ ಮಾಡಿದ್ರೆ ಅದನ್ನ ಏನಾದ್ರೂ ಶ್ರೀಧರ್ ಸರ್ ಹೇಳ್ದಂಗೆ ಒಂದು ಸಂಘಕ್ಕೆ ಇನ್ಕಮ್ ಬರೋ ತರ ಏನಾದ್ರೂ ಒಂದು ವಾಣಿಜ್ಯ ಉದ್ದೇಶಕ್ಕೆ ಏನಾದ್ರೂ ಮಾಡಿ ಅದರಿಂದನೂ ಕೂಡ ಸಂಘಕ್ಕೆ ನಾವು ವರಮಾನನ ತೆಗೆದುಕೊಂಡ್ರೆ ಅದು ಉತ್ಪಾದಕರಿಗೆ ನಮಗೆ ಅನುಕೂಲ ಆಯ್ತದೆ ಅಂತ ಹೇಳಿ ಇದೇ ರೀತಿ ನಿಮ್ಮೆಲ್ಲರೂ ಸಹಕಾರ ಇರಲಿ. ಗುಣಮಟ್ಟದ ಹಾಲನ್ನ ಹೆಚ್ಚು ಕೊಡೋಕೆ ಒತ್ತು ಕೊಡಿ. ಕಾಲ ಕಾಲಕ್ಕೆ ಏನು ಶಿಬಿರ ಇವರು ನಮ್ಗೆ ಒಕ್ಕೂಟದವರು ನಿರ್ದೇಶನ ನಿಯಮಗಳನ್ನ ಕೊಡ್ತಾರೆ, ಅದನ್ನೆಲ್ಲ ಪಾಲನೆ ಮಾಡೋಣ. ಅವರು ಕೂಡ ನಮ್ಗೆ ಅವರ ಮಾರ್ಗದರ್ಶನ ಸಲಹೆಗಳು ಅದನ್ನ ಕಾಲ ಕಾಲಕ್ಕೆ ಕೊಡ್ತಾ ಇರ್ತಾರೆ, ಅದನ್ನ ಅನುಸರಿಸುವ. ಮತ್ತೆ ವೈಜ್ಞಾನಿಕವಾಗಿ ಹಸುನ ನಾವು ಸಾಕೋಕೆ ಯುವಕರು ಎಲ್ಲೋ ಒಂದು ಉದ್ಯೋಗ ಅರಸ್ಕೊ ಹೋದ್ರ ಬದಲು ನಾವೇನೆ ಅದನ್ನ ಒಂದು ಅಚ್ಚುಕಟ್ಟಾಗಿ ಒಂದು ಉದ್ಯಮವಾಗಿ ಹೆಚ್ಚು ಒಂದು 10-15 ಹಸುಗಳು ಸಾಕೋ ರೀತಿಯಲ್ಲಿ ಮಾಡಿದ್ರೆ ಸರ್ಕಾರದಿಂದನೂ ಮತ್ತು ಬ್ಯಾಂಕ್ನಿಂದನೂ ಸಾಕಷ್ಟು ಸಾಲ ಸೌಲಭ್ಯಗಳು, ನೆರವುಗಳು ಸಿಗ್ತವೆ. ಆಮೇಲೆ ನಮ್ಗೆ ಅದೇ ರೀತಿ ಹಸು ಸಾಕಾಣಿಕೆ ಒಳ್ಳೆ ವಾತಾವರಣ ಇದೆ ನಮ್ಮ ತಾಲೂಕು. ತಾವು ಎಲ್ಲರೂ ಅದನ್ನ ಸೀರಿಯಸ್ ಆಗಿ, ಈಗ 2 ಹಸು ಸಾಕಿದ್ರು ಅಷ್ಟೇ ಶ್ರಮ, 4 ಹಸು 5 ಹಸು ಸಾಕಿದ್ರು ಅಷ್ಟೇ ಶ್ರಮ. ಅದನ್ನ ಇನ್ನೂ ಹೆಚ್ಚು ರೂಢಿಸ್ಕೊಂಡು ಹೆಚ್ಚೆಚ್ಚು ಲಾಭ ಬರೋ ತರ ಮಾಡಿದ್ರೆ ನಮ್ಗೆ ಜೀವನ ಮಟ್ಟವನ್ನು ಸುಧಾರಿಸ್ತದೆ. ಮತ್ತೆ ನಮ್ಮ ಸಂಘನೂ ಕೂಡ ಹೆಚ್ಚೆಚ್ಚು ರೀತಿಯಲ್ಲಿ ಬೆಳೀಕೆ ನೀವೆಲ್ಲರೂ ಸಹಕಾರ ಇದೇ ರೀತಿ ಮುಂದುವರಿಲಿ ಅಂತ ಹೇಳಿ ತಾವೆಲ್ಲರೂ ಬಂದು ಈ ಒಂದು ಸರ್ವ ಸದಸ್ಯರ ಸಭೆಯನ್ನ ಯಶಸ್ವಿಗೊಳಿಸೋದಕ್ಕೆ ತಮ್ಮೆಲ್ಲರಿಗೂ ಅಭಿನಂದಿಸಿ ನಾನು ಮಾತನ್ನು ಮುಗಿಸ್ತೀನಿ.